ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವ್ಯಾರೂ ಕೂಡ ಮನೆಯಲ್ಲಿ ಪೊರಕೆಗಳನ್ನ ಬಳಸಬೇಕಾದ್ರೆ ಈ ತಪ್ಪನ್ನ ದಯವಿಟ್ಟು ಮಾಡುವುದಕ್ಕೆ ಹೋಗ್ಬೇಡಿ. ವೀಕ್ಷಕರೇ, ಪೊರಕೆಯನ್ನ ನಾವು ಯಾಕೆ ಬಳಸ್ತೀವಿ? ಧೂಳನ್ನ ಕ್ಲೀನ್ ಮಾಡೋದಕ್ಕೆ, ಧೂಳನ್ನ ಗುಡಿಸ್ಲಿಕ್ಕೆ ಉಪಯೋಗಿಸ್ತೀವಿ. ಕಸ ಕಡ್ಡಿಗಳನ್ನ ಹೊರಗಡೆ ಹಾಕೋದಕ್ಕೆ ಬಳಸ್ತೀವಿ. ಪ್ರತಿನಿತ್ಯ ನಾವು ಈ ಪೊರಕೆಯನ್ನ ಬಳಸೇ ಬಳಸ್ತೀವಿ. ಪ್ರತಿ ಮನೆಯಲ್ಲೂ ಬಳಸ್ತಾರೆ, ಉಪಯೋಗಿಸ್ತಾರೆ. ಆದ್ರೆ ಇಲ್ಲಿ ಕೆಲವರಿಗೆ ಪೊರಕೆನ ಎಲ್ಲಿಡ್ಬೇಕು, ಹೇಗಿಡ್ಬೇಕು, ಯಾವ ರೀತಿ ಬಳಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ಪೊರಕೆ ವಿಚಾರವಾಗಿ ನಾವು ಮಾಡುವ ಕೆಲವು ತಪ್ಪುಗಳು ನಮ್ಗೆ ಮುಳುವಾಗುತ್ತಂತೆ, ನಮ್ಗೆ ದಾರಿದ್ರ್ಯವನ್ನ ತರುತ್ತಂತೆ, ನಮ್ಮನ್ನ ಬಡವರನ್ನಾಗಿ ಮಾಡುತ್ತಂತೆ. ಇದನ್ನ ವಾಸ್ತುಶಾಸ್ತ್ರದಲ್ಲಿ ಪೊರಕೆಯನ್ನ ಇಲ್ಲೇ ಇಡಬೇಕು, ಇದೇ ದಿಕ್ಕಿನಲ್ಲೇ ಇಡಬೇಕು, ಹೀಗೆ ಉಪಯೋಗಿಸಬೇಕು ಅಂತ ಹೇಳಿ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರಜ್ಞರೂ ಕೂಡ ಪೊರಕೆಯನ್ನ ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನ ತಿಳಿಸ್ತಾನೆ ಇರ್ತಾರೆ. ಹಾಗಾದ್ರೆ ನಾವು ಪೊರಕೆಯ ವಿಚಾರವಾಗಿ ನಾವು ಯಾವ ತಪ್ಪುಗಳನ್ನ ಮಾಡ್ತಾ ಇದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಪೊರಕೆಯನ್ನ ಈ ಜಾಗದಲ್ಲಿ ಇಡ್ಲೇಬಾರ್ದಂತೆ. ಜ್ಯೋತಿಷ್ಯ ಶಾಸ್ತ್ರಜ್ಞರ ಪ್ರಕಾರ, ವಾಸ್ತು ಪ್ರಕಾರ ಪೊರಕೆಯನ್ನ ಎಲ್ ಬೇಕೋ ಅಲ್ಲಿ ಇಡಬಾರ್ದಂತೆ. ಇದು ನಿಮ್ಗೆ ದಾರಿದ್ರ್ಯವನ್ನ ತರುತ್ತಂತೆ, ದರಿದ್ರವನ್ನ ತರುತ್ತಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಕಾಣೋ ಹಾಗೆ ಪೊರಕೆಯನ್ನ ಇಡ್ಲೇಬಾರ್ದು. ನೀವು ಇಟ್ಟ ಪೊರಕೆ ನಿಮ್ಗೆ ಕಾಣಿಸ್ಕೊಳ್ಬಾರ್ದು. ಇನ್ನು ಎಲ್ಲಾ ದಿಕ್ಕಿನಲ್ಲೂ ಕೂಡ ಪೊರಕೆಯನ್ನ ಇಡಬಾರ್ದು ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳ್ತಾರೆ. ಹಾಗಾದ್ರೆ ಪೊರಕೆಯನ್ನ ಎಲ್ಲಿಡ್ಬೇಕು? ವಾಯುವ್ಯ ದಿಕ್ಕಿನಲ್ಲಿ ಇಟ್ರೆ ಒಳ್ಳೇದು ಅಂತಾರೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಹಾಗಾದ್ರೆ ವಾಯುವ್ಯ ದಿಕ್ಕು ಅಂದ್ರೆ ಯಾವುದು? ಪಶ್ಚಿಮ ಮತ್ತು ಉತ್ತರದ ಮಧ್ಯ ಬರುತ್ತಲ್ಲ, ಪಶ್ಚಿಮ ದಿಕ್ಕು ಮತ್ತು ಉತ್ತರ ದಿಕ್ಕಿನ ಮಧ್ಯ ಬರುತ್ತಲ್ವಾ, ಅದೇ ವಾಯುವ್ಯ ದಿಕ್ಕು. ಇಲ್ಲಿ ನೀವು ಉಪಯೋಗಿಸಿದ ನಂತರ ಪೊರಕೆಯನ್ನ ಇಡಬೇಕು ಅಂತಾರೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಇನ್ನು ಅಡುಗೆ ಮನೆ ಜೊತೆಗೆ ಮಲಗುವ ಕೋಣೆಯಲ್ಲಿ ಪೊರಕೆಯನ್ನ ಯಾವತ್ತೂ ಕೂಡ ಇಡಬಾರ್ದಂತೆ. ಕೆಲವ್ರು ಏನ್ ಮಾಡ್ತಾರೆ, ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ, ಮನೆಯೆಲ್ಲ ಗುಡಿಸ್ತಾರೆ, ನಂತರ ಪೊರಕೆಯನ್ನ ತಗೊಂಬಂದು ಅಡುಗೆ ಮನೆಯಲ್ಲಿ ಇಡ್ತಾರೆ. ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದಂತೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಗುಡಿಸಿ ಎಲ್ಲ ಆದ್ಮೇಲೆ ಮಲಗುವ ಕೋಣೆ ಅಂದ್ರೆ ಬೆಡ್ರೂಮ್ ಇರುತ್ತಲ್ಲ, ಅದರ ಡೋರ್ ಪಕ್ಕದಲ್ಲಿ, ಡೋರ್ನ ಸೈಡ್ ನಲ್ಲಿ ಪೊರಕೆಯನ್ನ ತಂದು ಇಟ್ಬಿಡ್ತಾರೆ. ಇದು ತಪ್ಪು ಅಂತಾರೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಈ ತಪ್ಪನ್ನ ಮಾಡಬೇಡಿ ಅಂತ ಹೇಳ್ತಾರೆ. ಹೀಗ್ ಮಾಡೋದ್ರಿಂದ ಮನೆಯಲ್ಲಿ ಬಡತನ ಜೊತೆಗೆ ಭಿನ್ನಾಭಿಪ್ರಾಯ, ಆಗಾಗ ಜಗಳ ಹೆಚ್ಚಾಗುತ್ತಂತೆ. ಇನ್ನು ನಾನು ಆಗ್ಲೇ ಹೇಳಿದ ಹಾಗೆ ಪೊರಕೆಯನ್ನ ಹೊರಗಿನವರು ನೋಡದ ಸ್ಥಳದಲ್ಲಿ ಇಡಬೇಕಂತೆ. ಇದರ ಜೊತೆಗೆ ಕೆಲವರು ಎಲ್ಲ ಗುಡಿಸಿ ಆದ್ಮೇಲೆ ಮನೆ ಮುಂದೆನೋ ಮನೆ ಹಿಂದೆನೋ ತಂದು ಪೊರಕೆಯನ್ನ ಇಟ್ಬಿಡ್ತಾರೆ. ಆಗ ಬರೋರು ಹೋಗೋರು ಪೊರಕೆಯನ್ನ ನೋಡ್ತಾನೆ ಇರ್ತಾರೆ. ಈ ತಪ್ಪುಗಳನ್ನ ಮಾಡಬಾರ್ದು ಅಂತ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳ್ತಾರೆ. ಅದೇ ರೀತಿಯಾಗಿ ತುಂಬಾನೇ ಇಂಪಾರ್ಟೆಂಟ್ ಏನಂತ ಅಂದ್ರೆ, ಯಾವತ್ತೂ ಕೂಡ ಪೊರಕೆಯನ್ನ ಕಾಲಿನಿಂದ ತುಳಿಬಾರ್ದು. ನೀವು ಆಕಸ್ಮಿಕವಾಗಿ ಪೊರಕೆಯನ್ನ ತುಳಿದ್ರೆ ತಕ್ಷಣ ಕ್ಷಮೆ ಕೇಳಬೇಕು, ಅಂದ್ರೆ ಪೊರಕೆಗೆ ನಮಸ್ಕಾರ ಮಾಡಬೇಕು. ಯಾಕಂದ್ರೆ ಕೆಲವರು ದೀಪಾವಳಿ ಟೈಮ್ನಲ್ಲಿ ಹೊಸ ಪೊರಕೆಯನ್ನ ತಂದು ಪೂಜೆ ಮಾಡ್ತಾರೆ. ಇದರಿಂದ ವರ್ಷ ಪೂರ್ತಿ ಸಂಪತ್ತು ಮನೆಯಲ್ಲಿ ಉಳಿಯುತ್ತೆ ಅನ್ನೋ ನಂಬಿಕೆ ಅವರದ್ದು. ಹೀಗಾಗಿ ಪೊರಕೆಗೆ ನಮ್ಮ ಪಾದವನ್ನ ತಾಗಿಸಬಾರ್ದು, ಪೊರಕೆಯನ್ನ ತುಳಿಯೋದಕ್ಕೆ ಹೋಗ್ಬಾರ್ದು. ಇನ್ನು ಪೊರಕೆಯನ್ನ ಯಾವ ರೀತಿಯಾಗಿ ಇಡಬೇಕು? ಯಾವತ್ತಿಗೂ ಕೂಡ ನೆಲದ ಮೇಲೆ ನಿಲ್ಲಿಸಿ ಇಡಬಾರ್ದು. ಕೆಲವರು ಏನ್ ಮಾಡ್ತಾರೆ, ತಲೆನ್ ಕೆಳಗ್ ಮಾಡಿ ಬುಡನ್ ಮೇಲ್ ಮಾಡಿ ಇರ್ತಾರೆ. ಈ ರೀತಿ ಮಾಡೋದಕ್ಕೆ ಹೋಗ್ಬಾರ್ದು. ಬದಲಾಗಿ ಅದನ್ನ ಮಲಗಿಸಿ ಇರಿಸ್ಬೇಕು ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳ್ತಾರೆ. ಪೊರಕೆಯನ್ನ ನಿಲ್ಲಿಸಿಡೋದ್ರಿಂದ ಹಣ ಮನೆಯಲ್ಲಿ ಉಳಿಯೋದಿಲ್ಲ ಅನ್ನೋ ನಂಬಿಕೆ ಅವರದ್ದು. ಇನ್ನು ಮನೆಯಲ್ಲಿರುವ ಪೊರಕೆಯ ಸ್ಥಿತಿ ಯಾವಾಗ್ಲೂ ಕೂಡ ಉತ್ತಮವಾಗಿರ್ಬೇಕು. ಅಂದ್ರೆ ಮುರಿದ ಪೊರಕೆಯನ್ನ ಮನೆಯಲ್ಲಿ ಇಡಬಾರ್ದು ಅಥವಾ ಅದನ್ನ ಬಳಸಬಾರ್ದು. ಜೊತೆಗೆ ಪೊರಕೆ ಕೊಳಕಾಗದಂತೆ ನೋಡ್ಕೊಳ್ಬೇಕು. ಕೆಲವ್ರ ಮನೇಲಿ ಪೊರಕೆ ತುಂಬಾನೇ ಗಲೀಜಾಗಿರುತ್ತೆ. ಈ ರೀತಿ ಗಲೀಜು ಕೊಳಕು ಆಗದಂತೆ ನೋಡ್ಕೊಳ್ಬೇಕು. ಇನ್ನೊಂದು ವಿಚಾರ ಅಂದ್ರೆ, ವಾಸ್ತು ಪ್ರಕಾರ ಸೂರ್ಯಾಸ್ತದ ಸಮಯದಲ್ಲಿ ಅದೇ ರೀತಿಯಾಗಿ ಸೂರ್ಯಾಸ್ತದ ನಂತರ ಯಾವತ್ತೂ ಕೂಡ ಮನೆಯನ್ನ ಪೊರಕೆಯಿಂದ ಗುಡಿಸಬಾರ್ದು. ಹೀಗ್ ಮಾಡೋದ್ರಿಂದ ತಾಯಿ ಲಕ್ಷ್ಮಿ ಕೋಪ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ. ಜೊತೆಗೆ ಯಾರು ಮನೆಯನ್ನ ಸೂರ್ಯಾಸ್ತದ ಸಮಯದಲ್ಲಿ ನಂತರ ಕ್ಲೀನ್ ಮಾಡ್ತಾರೋ ಪೊರಕೆಯಿಂದ, ಆ ವ್ಯಕ್ತಿಯನ್ನ ಬಡವನನ್ನಾಗಿ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸೂರ್ಯಾಸ್ತದ ಸಮಯದಲ್ಲಿ ಜೊತೆಗೆ ಸೂರ್ಯಾಸ್ತದ ನಂತರ ಮನೆಯನ್ನ ಗುಡಿಸೋದಕ್ಕೆ ಹೋಗ್ಬಾರ್ದು. ವೀಕ್ಷಕರೇ, ಈಗ ನಿಮ್ಗೆ ಗೊತ್ತಾಗಿರತ್ತೆ ಪೊರಕೆಯನ್ನ ಯಾವ ರೀತಿಯಾಗಿ ಬಳಸಬಾರ್ದು, ಪೊರಕೆ ವಿಚಾರವಾಗಿ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ನಿಮ್ಗೆ ತಿಳಿದಿರತ್ತೆ. ಪ್ರತಿಯೊಂದು ವಸ್ತುವು ಅಷ್ಟೇ ಅದಕ್ಕೆ ಆದ ರೀತಿ ನೀತಿ ಇರುತ್ತೆ. ಅದನ್ನ ಪಾಲಿಸ್ಕೊಂಡು ಹೋದ್ರೆ ತುಂಬಾನೇ ಒಳ್ಳೇದು ಅಂತಾರೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಹೀಗಾಗಿ ಪೊರಕೆಯ ವಿಚಾರದಲ್ಲಿ ನಾನು ಮೇಲೆ ಹೇಳಿದ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಒಳಿತಿಗಾಗಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಯಾಕೆ ಅಂತಂದ್ರೆ ನಾವು ಹಾಕುವಂತಹ ವಿಡಿಯೋ ಆದಷ್ಟು ಬೇಗ ನಿಮ್ಗೆ ರೀಚ್ ಆಗುತ್ತೆ. ಮತ್ತೊಂದು ಹೊಸ ನಿಮ್ಗೆ ಯೂಸ್ಫುಲ್ ಆಗುವಂತಹ ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ.